ಏನ್ ಬೇಕಾದ್ರೂ ಕೇಳಿ, ಧೈರ್ಯವಾಗಿ ಕೇಳಿ, ಸಂಕೋಚ ಪಟ್ಕೋಬೇಡಿ, ಧೈರ್ಯವಾಗಿ. ಹಾ, ಧೈರ್ಯವಾಗಿ ಕೇಳಿ.
ಹಲೋ ಧೈರ್ಯ, ಕಮ್ here, ಬಾ ಕೂತ್ಕೋ.
ಹಾ, ಏನಣ್ಣ
ಧೈರ್ಯವಾಗಿ ಕೇಳ್ಬೋದಾ?
ಕೇಳೋಣ?
ಏನ್ ಬೇಕಾದ್ರೂ ಕೇಳ್ಬೋದಾ?
ಏನ್ ಬೇಕಾದ್ರೂ ಕೇಳೋಣ, ಏನಿಲ್ಲಣ್ಣ.
ಏನು ಬೇಜಾರಿಲ್ಲ. ಹೋದ ವಾರ ನಿನ್ ಹೆಂಡತಿ ಯಾವನ್ ಜೊತೆನೂ ಓಡೋದ್ಲಲ್ಲ, ಬಂದ್ಲಾ? ಸರ್ ಧೈರ್ಯವಾಗಿ ಕೇಳಿ ಅಂತಾರೆ, ಕೇಳಿದ್ರೆ ಧೈರ್ಯನೇ ಇಲ್ಲ. ಏನ್ ನನ್ ಮಕ್ಳು, ಏನ್ ಜನರು.
ಊಟ ಮಾಡು.
ಈ ಮನೆಯವ್ರು ಏನೇ ಆದ್ರೂ ಊಟ ಮಾತ್ರ ಬಹಳ ಚೆನ್ನಾಗಿದೆ. ನೀವ್ ಎದೊಳ್ತೀರೋ ಎರಡನೇ ಪಂಕ್ತಿ ಕಂಟಿನ್ಯೂ ಮಾಡ್ತೀರಾ?
ಹ್ಮ್ ಹ್ಮ್
ತಿನ್ನದೇ ಒಂದ್ ಕೆಲ್ಸ. ಅಯ್ಯ
ಏಯ್, ಏನದು?
ಪಾಯಸ.
ಇಲ್ಲಿ ಸುರಿ.
ಹ್ಮ್,
ಅಡಿಗೆ ಬಹಳ ಚೆನ್ನಾಗಿತ್ತು.
ಹೌದ್ರಾ?
ಸಾಯಂಕಾಲಕ್ಕೆ ನಾನು ಸ್ವಲ್ಪ ಎತ್ತಿಟ್ಬಿಡಿ.
ಆಯ್ತು.
ಓ, ನೀವೆಲ್ಲಿದ್ದೀರಾ? ನಾನು ಹೇಳಿದ್ರೆ ಯಾರು ನಂಬ್ತಾ ಇಲ್ಲ. ಎರಡನೇ ಗಂಡಿನ ತಾಯಿಯವರೇ, ಸ್ವಲ್ಪ ಈ ಕಡೆ ಟರ್ನ್ ಪ್ಲೀಸ್.
ಹ್ಮ್, ಬೇಡಿ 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 ಬೇಡಿ.
ಪರವಾಗಿಲ್ಲ ಪರವಾಗಿಲ್ಲ, ಟರ್ನ್ ಮಾಡಿ ಪ್ಲೀಸ್ ಪ್ಲೀಸ್. ಬನ್ನಿಮ್ಮ ಬನ್ನಿಮ್ಮ, ಇರುತ್ತೆ ಬನ್ನಿಮ್ಮ, ಏನ್ ಮಾಡಕ್ಕಾಗತ್ತೆ. ಇವರು ಮೊದಲನೇ ಗಂಡಿನ ತಂದೆಯವರು ಸರ್, ಇವರು ಎರಡನೇ ಗಂಡಿನ ತಾಯಿಯವರು. ಯಾಕೆಂದ್ರೆ ನಾಳೆ ದಿನ ನಿಮ್ಮ ಮಧ್ಯೆ ತೊಂದರೆ ಬರಬಾರ್ದು ನೋಡಿ, ಅದಕ್ಕೆ ಹೇಳ್ಬಿಟ್ಟೆ. ನನ್ನ ಪ್ರಾಬ್ಲಮ್ ಸಾಲ್ವ್ಡ್. ಅಬ್ಬಾ.
ಲೇ ನಿಂತ್ಕೊಳೆ, ಬಾರ ಇಲ್ಲಿ.
ಆ
ಈ ಎಲೆ ಯಾರು ನಿನ್ ಗಂಡ ಬಂದು ತೆಗಿತಾನೆ, ತೆಗಿಯ. ಹ್ಮ್. ಮನೆಗೆ ಹಿರಿಯನಾಗಿ ಸಾರಿ ಸಾರಿ ಬಡ್ಕೊಂಡೆ, ಆ ಮನೆಗೆ ಹೋಗೋದು ಬೇಡ ಅಂತ ಕಿವಿ ತೂತು ಬೀಳೋ ಹಾಗೆ ಬಡ್ಕೊಂಡೆ. ನನ್ನ ಮಾತು ಕೇಳಿದ್ರ? ಅಲ್ಲಿಗೆ ಹೋಗಿ ನನ್ಗೆ ಅವಮಾನ ಮಾಡಿದ್ರಿ. ನೀನೇನೆ ನೀನು ನಿನ್ನ ಸ್ವಂತ ಮನೆಯನ್ನ ಹಾಗೆ ಎಂಜಲೆಲ್ಲ ಬಾಚಿದ್ದು ಬಾಚಿದ್ದೆ ಬಾಚಿದ್ದು ಬಾಚಿದ್ದೆ.
ಹ್ಮ್ ನೀವ್ ಮಾತ್ರ ಇನ್ನೇನು ಪಾಯಸ ಚೆನ್ನಾಗಿದೆ ಪಾಯಸ ಚೆನ್ನಾಗಿದೆ ಅಂತ ಚೊಂಬುಗಟ್ಲೆ ಊಹಿಸ್ಕೊಂಡು ಕುಡಿಲಿಲ್ವಾ?
ಇವನು ಅಲ್ಲೇ ಸರ್ವರ್ ಥರ ತಂದು ಬಡಿಸ್ತಾ ಇದ್ದ, ಅವನ್ ಕೇಳೋದ್ ಬಿಟ್ಟು ನನ್ನ.